ಬಿಟಿಎಂ ಲೇಔಟ್ ವಿಧಾನಸಭಾ ಕ್ಷೇತ್ರದ ತಾವರೆಕೆರೆಯ ಕೃಷ್ಣಪ್ಪ ಗಾರ್ಡನ್ನಲ್ಲಿ ಕಾಂಗ್ರೆಸ್ ಮುಖಂಡರಾದ ಕೆ. ಮಂಜುನಾಥ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ಶಿಬಿರ, ಕಣ್ಣಿನ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದರು. ಜೊತೆಯಲ್ಲಿ ಸಾರ್ವಜನಿಕರ ಅನುಕೂಲಕ್ಕೆ ಎಂದೇ ಶ್ರೀ ಮಂಜುನಾಥ ಡಯಾಗ್ನೋಸ್ಟಿಕ್ ಮತ್ತು ಕ್ಲಿನಿಕ್ ಅನ್ನು ಲಯನ್ಸ್ ಕ್ಲಬ್ ಚೇರ್ಮನ್ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಸ್ಟಿಡಿ ಮಂಜುನಾಥ್, ಸತೀಶ್, ಶಂಕರ್, ಹಲವಾರು ಮುಖಂಡರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಅದೇ ಇವತ್ತು ಭಾಳ ವಿಶೇಷ ಇದು. ಹುಟ್ಟುಹಬ್ಬ ಅಂದರೆ ಎಲ್ಲ ಹೋಗಿ ಸ್ಟಾರ್ ಹೋಟ್ಲಲ್ಲಿ ಕುತ್ಕೊಂಡು ಊಟ ಮಾಡಿಕೊಂಡು ಖರ್ಚು ಮಾಡ್ತಾರೆ ಅಂತ ಅದು ಬೇಡ, ನಾವು ಕೂಡ ಒಂದು ಸಮಾಜ ಸೇವೆ ಮಾಡೋಣ ಅಂತ ಈ ರೀತಿ ಒಂದು ಹೆಲ್ತ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿರೋದು ನಮಗೆಲ್ಲರೂ ಕೂಡ ಭಾಳ ಖುಷಿ. ಇಲ್ಲಿರೋವಂಥ ಇಲ್ಲಿ ಸುತ್ತಮುತ್ತ ಎಲ್ಲ ಈ ಬಡಾವಣೆಯಲ್ಲಿರೋ ಎಲ್ಲರಿಗೂ ಕೂಡ ಆರ್ಥಿಕವಾಗಿ ಹಿಂದುಳಿದವರಿಗೆಲ್ಲ ಕೂಡ ಈ ಹೆಲ್ತ್ ಕ್ಯಾಂಪು ಖಂಡಿತವಾಗ್ಲೂ ಕೂಡ ಅನುಕೂಲ ಆಗುತ್ತೆ. ಅದರ ಜೊತೆಗೆ ಆಪ್ರೇಷನ್ಸ್ ಕೂಡ, ಕಣ್ಣಿನ ಪೊರೆ ಆಪ್ರೇಷನು ಯಾರಿಗೆ ಬೇಕೋ ಅವರು ಕೂಡ ಉಚಿತವಾಗಿ ಮಾಡ್ತೀವಿ. ಅವರಿಗೆ ಸ್ಪೆಕ್ಟಕಲ್ಸ್ ಏನೇನು ಕೊಡಬೇಕೋ ಅದೆಲ್ಲ ಕೂಡ ಖಂಡಿತ ಕೊಡ್ತೀವಿ ಅಂತ ಅದನ್ನು ಕೂಡ ಹೇಳಿದ್ದಾರೆ. ಎಲ್ಲರಿಗೂ ಫ್ರೀಯಾಗಿ ಮೆಡಿಸಿನ್ಸ್ ಕೂಡ ಕೊಡುವಂಥ ವ್ಯವಸ್ಥೆ ಆಗಿದೆ. ಇಲ್ಲಿ ಬ್ಲಡ್ ಡೊನೇಷನ್ ಆಗ್ತಾ ಇದೆ, ಅದು ನಿಮ್ಗೆ ಗೊತ್ತಿದೆಯಲ್ಲ. ಒಂದು ಯೂನಿಟ್ ಬ್ಲಡ್ 330 ml blood ಬಂದ್ಬಿಟ್ಟು 4 ಜನನ ಕಾಪಾಡುತ್ತೆ. ಅದಕ್ಕಿಂತ ದೊಡ್ಡ ದಾನ ಯಾವುದೂ ಇಲ್ಲ. ವಿದ್ಯಾದಾನ ಅಂತೀವಿ. ವಿದ್ಯಾದಾನ ನಮ್ಮ ಬುದ್ಧಿನ ನಮ್ಮ ಪ್ರಾಣ ಉಳಿಸ್ಬೇಕಾದ್ರೆ ರಕ್ತದಾನ ಭಾಳ ಮುಖ್ಯ. ನೀವು ಕೂಡ ನಿಮ್ಮ ಕೈಲಿ ಅದು ಅಂದರೆ 45-50 ವರ್ಷಕ್ಕೆ ಒಳಗಡೆ ಇರೋರು ಆರೋಗ್ಯ ಇದ್ದರೆ ಚೆನ್ನಾಗಿ ಖಂಡಿತವಾಗ್ಲೂ ರಕ್ತದಾನ ಎಲ್ಲರೂ ಕೂಡ ಮಾಡ್ಬೋದು. ಅದನ್ನು ಆರ್ಗನೈಸ್ ಮಾಡಿರೋದು ಕೂಡ ನಮ್ಮ ಎಲ್ಲರೂ ಕೂಡ ಭಾಳ ಸಂತೋಷ. ಅದರ ಜೊತೆಗೆ ಇವಾಗ ಪವನ್ ಮತ್ತು ಡಾಕ್ಟರ್ ರೂಪಶ್ರೀ, ಡಾಕ್ಟರ್ ಪವನ್ ಮತ್ತು ಡಾಕ್ಟರ್ ರೂಪಶ್ರೀ ಅವರು ಸೇರಿಕೊಂಡು ಅವರು ಪ್ಯಾಥಾಲಜಿ ಓದಿದ್ದಾರೆ. ಅದರ ಓದಿದ್ರಿಂದ ಅವರು ಒಂದು ಲ್ಯಾಬ್ ಒಂದು ಶುರು ಮಾಡಿದ್ದಾರೆ. ವಿಶೇಷತೆ ಏನಂದರೆ ಎಲ್ಲ ಕೂಡ ಆಟೋಮೆಟಿಕ್, ಕೈಯಲ್ಲಿ ಏನು ಎಲ್ಲಿ ಕೂಡ ನಾವು ಟಚ್ಚೇ ಮಾಡೋದಿಲ್ಲ, ಎಲ್ಲ ಮಿಷಿನಲ್ಲೇ ಕೂಡ ಮಾಡುವಂಥ ವ್ಯವಸ್ಥೆ ಇದೆ ಇಲ್ಲಿ. ಎಲ್ಲ ಚಿಕ್ಕ ಜಾಗದಲ್ಲಿ ತುಂಬ ಹೈಜಿನಿಕ್ಕಾಗಿ ಅದನ್ನು ಡಿಸ್ಪೋಸಲ್ ಭಾಳ ಇಂಪಾರ್ಟೆಂಟ್. ರಕ್ತ ಬಂದು ಅವ್ರಿಗೇನಾದ್ರೂ ಇನ್ಫೆಕ್ಷನ್ ಇದ್ದು ಅದು ಬೇರೆಯವ್ರ ಕೈಯಲ್ಲಿ ಮುಟ್ಬಿಟ್ರೆ ಅದು ನಮಗೆ ಬರುವಂಥ ಸಾಧ್ಯತೆಗಳಿರುತ್ತೆ. ಆ ರೀತಿ ಇಲ್ದಿರೆ ಇವರೆಲ್ಲ ಕೂಡ ಡಿಸ್ಪೋಸಲ್ ಮಾಡುವಂಥ ವ್ಯವಸ್ಥೆ ಕೂಡ ಸರಿಯಾದ ರೀತಿಯಲ್ಲಿ ತುಂಬ ಹೈಜಿನಿಕ್ ಆಗಿ ಮಾಡಿದ್ದಾರೆ. ಅದನ್ನು ನಾವೆಲ್ಲ ಕೂಡ ಮೆಚ್ಕೊಳ್ತೀವಿ. ಅವರಿಗೆ ಒಳ್ಳೆಯದಾಗಲಿ. ನಮ್ಮ ಮಂಜಣ್ಣ ಅವರು, STD Manjanna ಅವರು, ಅವರು ಹುಟ್ಟಿದ ಹಬ್ಬ, ಅವರಿಗೆ ಒಳ್ಳೆಯದಾಗಲಿ, ದೇವರು ಎಲ್ಲ ಥರ ಅನುಕೂಲಗಳು ಆಶೀರ್ವಾದ ಮಾಡಲಿ ಅಂತ ನಾವು ಕೇಳ್ಕೊತಾ ಇದ್ವಿ. ಧನ್ಯವಾದಗಳು.
ಮೇಡಮ್, ಸಾಕಷ್ಟು ವರ್ಷಗಳು ಸಮಸ್ಯೆ ಮಾಡ್ಕೊಂಡೇ ಬರ್ತಿದ್ದಾರೆ. ಈಗ GBA ಕೂಡ ಆಗಿದೆ, ಒಂದು ಕಾರ್ಪೊರೇಟರ್ ಆಗಬೇಕು ಅಂದ್ರೆ ತುಂಬಾ ಜನರು ಆಸೆ.
ಅಲ್ಲ ಅಲ್ಲ, ಇದು ರಾಜಕೀಯ ಮಾತಾಡೋಕೆ ನಾನು ಬಂದಿಲ್ಲ. ಇಲ್ಲಿ ಬಂದಿರೋದು ಏನೋ ನೀವು ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ, ನಮ್ಮ ಮಂಜುನಾಥ ಕ್ಲಿನಿಕ್ ಮಾಡಿದ್ದಾರೆ, ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ನಾವೆಲ್ಲ ಆಶೀರ್ವಾದ ಮಾಡೋಕ್ಕೆ ನಾವೆಲ್ಲ ಸೇರಿರೋದು.
ಹುಟ್ಟುಹಬ್ಬದ ಶುಭಾಶಯಗಳು.
ಸೊ ಶುಭ ಕೋರಕ್ಕೆ.
ತುಂಬ ಧನ್ಯವಾದಗಳು. ಇದೆಲ್ಲ ನನಗೆ ಪ್ರೇರಣೆ ರಾಮಲಿಂಗ ರೆಡ್ಡಿ ಸಾಹೇಬರು, ಚಾಮುಂಡೇಶ್ವರಿ ರಾಮಲಿಂಗ ರೆಡ್ಡಿ ಮೇಡಮು ಅಕ್ಕವರು, ಅದೇ ರೀತಿ ನಮ್ಮ MLA madam Somareddy ಅವರು ಪ್ರೋತ್ಸಾಹದಿಂದನೇ ಇದೆಲ್ಲ ನಾನು ಮಾಡ್ತಾಯಿರೋದು 35 ವರ್ಷದಿಂದನೂ. ಅವ್ರ ಮನೆ ಮಗನಾಗಿ, ಅವ್ರ ತಮ್ಮನಾಗಿ ನಾನು ಮಾಡ್ಕೊಂಡು ಬರ್ತಾಯಿದ್ದೀನಿ ಸೇವೆ. ಅವರು ಎಲ್ಲ ನನಗೆ ಏನು ಇದು ಬೇಕೋ ಪಬ್ಲಿಕ್ ಸೇವೆಗೆ ಅದಕ್ಕೆಲ್ಲ ಸಹಕಾರ ರಾಮಲಿಂಗ ರೆಡ್ಡಿ ಸಾಹೇಬರು ನನಗೆ ಸಹಾಯ ಮಾಡ್ತಾರೆ. ಅದರಿಂದ ಆ ಹುಮ್ಮಸ್ಸಿಂದ ನಾನು ಇದೆಲ್ಲ ಮಾಡೋಕ್ಕಾಗ್ತಾ ಇರೋದು. ಅದು ಇವಾಗ ನನ್ನ ಮಗ ಡಾಕ್ಟ್ರ್ ಆಗಿದ್ದಾನೆ, ಅವನ ಮುಖಾಂತರ ಜನಸೇವೆಗೆ ಅವನು ನಾನು ಮಾಡ್ತೀನಿ ಅಂತೇಳಿ ಲ್ಯಾಬ್ ಓಪನ್ ಮಾಡಿದ್ದಾನೆ. ಮುಂದಿನ ವರ್ಷ ಹಾಸ್ಪಿಟ್ಲನ್ನು ಕ್ಲಿನಿಕ್ಕು ಎರಡು ಓಪನ್ ಮಾಡ್ತೀವಿ. ಸಾಹೇಬರು ರಾಮಲಿಂಗ ರೆಡ್ಡಿ ಸಾಹೇಬರು, ಸೌಮ್ಯ ಮೇಡಮ್ಮು, ಚಾಮುಂಡೇಶ್ವರಿ ರಾಮಲಿಂಗ ರೆಡ್ಡಿ.
ಓಕೆ, ಇಲ್ಲಿ ಏನೆಲ್ಲ ಫೆಸಿಲಿಟಿ ಸಿಗುತ್ತೆ ಸರ್ ಈ ಹಾಸ್ಪಿಟ್ಲಲ್ಲಿ?
ಹಾಸ್ಪಿಟ್ಲ್ ಇಲ್ಲ, ನೆಕ್ಸ್ಟ್ ಇಯರ್ ಹಾಸ್ಪಿಟ್ಲು.
ಕ್ಲಿನಿಕಲ್ಲಿ ಏನೆಲ್ಲ ಒಂದು
ಕ್ಲಿನಿಕಲ್ಲಿ ಅದೇ ಲ್ಯಾಬ್ ಸಿಸ್ಟಮ್ದೆಲ್ಲ ಇದೆ. ಕಿಡ್ನಿದು, ಲಿವರ್ದು, ಶುಗರು ಚೆಕ್ ಮಾಡೋದು ಎಲ್ಲ ಎಲ್ಲ ಥರದ್ದು ಇದೆ.
ವಿಟಮಿನ್ ಟೆಸ್ಟ್ಗಳಿದೆ.
ಎಲ್ಲ ಟೆಸ್ಟ್ಗಳನ್ನು ಸೊಸೆನೂ MBBS ಮಾಡಿದ್ದಾರೆ, MD ಮಾಡವ್ರೆ. ಅವರು BGSL work ಮಾಡ್ತಾವ್ರೆ ಆಲ್ರೆಡಿ. ಆ ಸಹಕಾರದಿಂದ ಅವರು ಎಲ್ಲ ಮಾಡ್ತಾರೆ.
ಮಂಜಣ್ಣವರು ಸಾಕಷ್ಟು ಸಮಸ್ಯೆ.
ಅಲ್ಲಲ್ಲ, STD ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಡಿಸ್ಟ್ರಿಕ್ಟ್ ಸೆಂಟರ್ ಓಪನ್ ಮಾಡಿದ್ದಾರೆ ಇವತ್ತು, ತುಂಬ ಚೆನ್ನಾಗಿ ನಡೀತಾ ಇದೆ, ನಡ್ಕೊಂಡು ಹೋಗಿ.